ಸರ್ ನಮಸ್ಕಾರ, ನಿಮ್ಮ ಕಡೆ ಗಾಡಿ ಎಷ್ಟು ಸ್ಟಾಕ್ ಇದೆ?
ಸರ್, 40 ಗಾಡಿ ಇದೆ ಸರ್.
ಸರ್, ಯಾವ್ಯಾವ್ದು ಕಂಪ್ನಿ ಗಾಡಿ ನಿಮ್ಮ ಕಡೆ ಸಿಗುತ್ತೆ?
ಸರ್, ಮಹೇಂದ್ರ ಇ ವೆರಿಟೋ ಮತ್ತು ಟಾಟಾ ಟಿಗೋರ್ ಇವಿ ಮತ್ತು ಕ್ರೆಟಾ ಇದೆ, ಟಾಟಾ ಸಫಾರಿ ಇದೆ ಮತ್ತು ಎಲೆಕ್ಟ್ರಿಕ್ ಟೂ ವೀಲರ್ಗಳಿದೆ ಸರ್.
ಸರ್, ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲಿಂದ ಇದೆ?
ಸರ್, ಕಾರ್ಸ್ ಬಂದರೆ 2 ಲ್ಯಾಕ್ಸಿಂದ ಸ್ಟಾರ್ಟ್ ಆಗುತ್ತೆ. Mahindra Verito
okay.
Up to 11 ಲ್ಯಾಕ್ಸ್ವರೆಗೂ ಏನಿದೆ ಸರ್. ಸೆಲ್ಟೋಸ್ ಇದೆ ಮತ್ತು 16 ಲ್ಯಾಕ್ಸಿಗೆ ನ್ಯೂ ಸಫಾರಿ ಇದೆ.
ಸರ್, ನಿಮ್ಮ ಆಫೀಸ್ ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಇರೋದು?
ಸರ್, ಕೆಂಗೇರಿ ಉಪನಗರ, ರಾಬಿನ್ ಥಿಯೇಟ್ರ್ ಹತ್ರ.
ಸರ್, ಏನು ಹೆಸರು?
CC cars ಅಂತೇಳಿ ಸರ್.
ಸರ್, ಎಷ್ಟು ವರ್ಷ ಆಯ್ತು ನೀವು ಅಲ್ಲಿ ಆಫೀಸ್ ಹಾಕ್ಬಿಟ್ಟು?
5 ಇಯರ್ಸ್ ಆಯ್ತು ಸರ್.
ಸರ್, ಲೋನ್ ಫೆಸಿಲಿಟಿ ಇದೆ ನಿಮ್ಮ ಕಡೆಗೆ?
ಲೋನ್ ಫೆಸಿಲಿಟಿ ಇದೆ ಸರ್, ಅಪ್ ಟು 90%ವರೆಗೂ ಫಂಡಿಂಗ್ ಮಾಡ್ತೀವಿ.
ಸರ್, 90% ಮಾಡಿಕೊಡ್ತೀರಾ?
ಇದೆ ಸರ್.
ಸರ್, ಅದು ಚಾರ್ಜಸ್ಸು, ಆಟೋ ಚಾರ್ಜಸ್ ನಿಮ್ಮ ಕಡೆ ಇರುತ್ತಾ, ತೊಗೊಳೋರ ಕಡೆ ಇರುತ್ತಾ?
ನಾವೇ ಪೇ ಮಾಡ್ತೀವಿ ಸರ್ ಆಟೋ ಚಾರ್ಜಸ್ಸು.
ನೀವೇ ಮಾಡಿಸ್ಕೊಡ್ತೀರಾ?
Yes sir.
Sir, commission wise ಇರುತ್ತಾ, ಕಮಿಷನ್ ಇರೋಲ್ಲ ಸರ್ ಗಾಡಿ ತೊಗೊಂಡ್ರೆ?
ಕಮಿಷನ್ ಏನಿಲ್ಲ ಸರ್, ನಮ್ಮ ಹತ್ರ ಇರೋ ವೆಹಿಕಲ್ ತೊಗೊಂಡ್ರೆ ಕಮಿಷನ್ ಇಲ್ಲ.
ಅದೇನು ಹೇಳ್ತಿರುತ್ತೆ ಅದೇ ರೇಟಿಗೆ ಒಂದು ಸ್ವಲ್ಪ ಮಾರ್ಜಿನ್ ಮಾಡಿ ತೊಗೋಬೇಕಾ?
ಹೌದು ಸರ್.
ಸರ್, ಮತ್ತು ಬೈಕಲ್ಲಿ ಯಾವ್ದು ಸಿಗುತ್ತೆ ನಿಮ್ಮ ಕಡೆ?
ಬೈಕಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಇದೆ ಸರ್. ಒಡಿಸಿ ಹಾಕ್ ಅಂತ ಇದೆ, ಆಮೇಲೆ ಇವೋಕಿಸ್ ಅಂತ ಇದೆ ಮತ್ತು V2 plus ಅಂತೇಳಿ without helmet, without licence vehicles ಕೂಡ ಅವೈಲೇಬಲ್ ಇದೆ ಸರ್.
ಹ್ಞೂ ಹ್ಞೂ ಸರ್, ಅದೆಲ್ಲ ಕಾರು ಓನರಲ್ಲಿ ಎಷ್ಟಾಗಿದೆ ಮ್ಯಾಕ್ಸಿಮಮ್?
ಎಲ್ಲ ಸಿಂಗಲ್ ಓನರ್ ಗಾಡಿನೇ ಸರ್.
ಎಷ್ಟು ವರ್ಷ ಓಲ್ಡ್ ಕಾರುಗಳು ಅವೆಲ್ಲ?
ಎಲ್ಲ 2019 ಮೇಲ್ಗಡೆ ಇರೋ ವೆಹಿಕಲ್ಸೇ ಇರುತ್ತೆ ಸರ್ ನಮ್ಮ ಹತ್ರ. ಸರ್, ಬೈಕ್ ಸ್ಟಾರ್ಟಿಂಗ್ 50,000ದಿಂದ ಸ್ಟಾರ್ಟ್ ಆಗುತ್ತೆ. ಹೊಸ ಗಾಡಿಗಳೇ ಸರ್ ಅದು. ಕಂಪ್ನಿಯಿಂದ ಬಲ್ಕಾಗಿ ಬೈ ಮಾಡಿರ್ತೀವಿ ಹೊಸ ಗಾಡಿಗಳನ್ನೇ ಸರ್ ವೆಹಿಕಲ್ಸ್.
ಹಾಂ, ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಬಂದು ನಿಮ್ಮ ಕಡೆ ಯಾರನ್ನ ಗಾಡಿ ತೊಗೊಂಡ್ರೆ ಸ್ವಲ್ಪ ರೀಸನಬಲ್ ರೇಟಿಗೆ ಒಂದು ಒಳ್ಳೆ ಗಾಡಿ ಕೊಡ್ರಿ, ಓಕೆನಾ?
ಖಂಡಿತ ಸರ್, ಖಂಡಿತ.
Okay okay, thank you sir.
Thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.